ಹಾಯ್ ಹೆಲೋ ನಮಸ್ಕಾರ, welcome back to my YouTube channel. ನಾನು ನಿಮ್ಮ ಕಾವ್ಯ ಗೌಡ. ಇವತ್ತು ನಾನು ಬೆಳಗ್ಗೆಯಿಂದನೇ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಬೆಳಗ್ಗೆ ಎದ್ದು ಕೂಡಲೇ ನಾನು ವೀಡಿಯೋನ ಸ್ಟಾರ್ಟ್ ಮಾಡೋಣ ಇವತ್ತು ಕೂಡ ಅಂತ ಮಾಡ್ತಾ ಇದ್ದೀನಿ. ಆ್ಯಸ್ ಯೂಶುವಲ್ ಇವತ್ತು ಕೂಡ ನಮ್ಮ ಮನೇಲಿ ಮನೆ ಕಟ್ಟೋಕ್ಕೆ ಅಂತ ಅಂದರೆ ಲೇಬರ್ಸ್ ಬರ್ತಾ ಇದ್ದಾರೆ, ಮನೆ ಕಟ್ಟೋರು. ಹಾಗಾಗಿ ಇವತ್ತಿನ ದಿನಚರಿ ಹೇಗೆ ಹೋಗುತ್ತೆ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಹೋಗ್ತೀನಿ. ಸೊ ಬೆಳಗ್ಗೆ ಎದ್ದು ಕೂಡಲೇ ನಮ್ಮಪ್ಪ ಹೋಗಿ ಹಾಲು ಮೊಸರು ಅಂದರೆ ಇಲ್ಲದೆ ಇರೋ ತರಕಾರಿ ಎಲ್ಲನೂ ತೊಗೊಂಡು ಬಂದರು. ಈಗಂತೂ ಒಂದು ನಾಲ್ಕರಿಂದ ಒಂದು 3ರಿಂದ 4 ಟೈಮ್ ಅಂತೂ ಟೀ ಕಾಫಿ ಮಾಡಲೇಬೇಕಾಗತ್ತೆ ಅಲ್ವಾ. ಸೊ ಹಾಗಾಗಿ ಹಾಲೆಲ್ಲ ಕಾಯಿಸಿ ಫ್ರಿಡ್ಜಿಗೆ ಎತ್ತಿಟ್ಬಿಡ್ತೀವಿ. ಏನಂದರೆ ಫ್ರಿಡ್ಜಿಗೆ ಇಟ್ಟರೂ ಕೂಡ ನಾವು ಹಾಲನ್ನ ಕಾಯಿಸೇ ಎತ್ತಿಡ್ತೀವಿ, ಬೇಗ ಹಾಳಾಗಬಾರ್ದು ಅನ್ನೋ ಕಾರಣಕ್ಕೆ. ಬಿಸಿಲು ಬೇರೆ ಜಾಸ್ತಿ ಇದೆ, ಕೆಲವೊಮ್ಮೆ ಫ್ರಿಡ್ಜಿಗೆ ಇಟ್ಟರೂ ಕೆಟ್ಟೋಗ್ಬಿಡುತ್ತೆ, ಹಾಗಾಗಿ ಕಾಯಿಸ್ಬಿಟ್ಟೆ ಎತ್ತಿಡ್ತೀವಿ. ಅದಲ್ದಂತೆ ಪಾತ್ರೆ ನಾವೇನು ತೊಗೊಳ್ತೀವಿ ನೋಡಿ, ಅದನ್ನು ಫಸ್ಟು ನೀರು ಹಾಕಿ ಒಂದು ಪಾತ್ರೆಗೆ, ನಾವು ಹಾಲು ಕಾಯಿಸೋ ಪಾತ್ರೆಗೆ ನೀರಿಟ್ಟು ಅದನ್ನು ಕಾಯಿಸ್ಬಿಟ್ಟು ಚೆಲ್ಬಿಟ್ಟು ಮತ್ತೆ ಅದರೊಳಗೆ ಹಾಲು ಹಾಕ್ತೀವಿ. ಯಾಕೆ ಬೇಕು ಅಂದರೆ ಒಡೆದೋಗ್ಬಿಟ್ರೆ ಹಾಲು ಅನ್ನೋ ಕಾರಣಕ್ಕೆ. ಯಾವುದಂದ್ರೆ ಅದೇ ಪಾತ್ರೆಗೆ ಹಾಲು ಹಾಕ್ಬಿಟ್ರೆ ಒಡೆದೋಗ್ಬಿಡುತ್ತಲ್ಲ ಕೆಲವೊಮ್ಮೆ, ಹಾಗಾಗಿ ಈ ರೀತಿ ಮಾಡೋದು ನಾವು. ಅದಾದಮೇಲೆ ನಮ್ಮಮ್ಮ ಅಡುಗೆ ಕೆಲಸಕ್ಕೆ ಶುರು ಮಾಡ್ಕೊಳ್ತಾ ಇದ್ದಾರೆ. ನೋಡ್ತಾ ಇರ್ಬೋದು, ಇವತ್ತು ನುಗ್ಗೆಕಾಯಿ ಸಾಂಬಾರು ಮಾಡೋಣ ಅಂತ ಮನೆ ಹತ್ರ ಇರೋ ನುಗ್ಗೆಕಾಯಿಗಳನ್ನ ಕಿತ್ಕೊಂಡು ಸಾಂಬಾರಿಗೆ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಕಾಯಿ ತುರಿ ಎಲ್ಲನೂ ಮಾಡಿಕೊಂಡು, ಈರುಳ್ಳಿ ಬೆಳ್ಳುಳ್ಳಿ ಎಲ್ಲನೂ ಟೊಮೊಟೊ ಎಲ್ಲನೂ ಹಚ್ಚಿಟ್ಕೊಂಡು ರೆಡಿ ಮಾಡ್ಕೊಳ್ತಾ ಇದ್ದಾರೆ ಸಾಂಬಾರಿಗೆ. ಸೊ ಅಷ್ಟರಲ್ಲಿ 7:30 ಕೂಡ ಆಯಿತು. 7:30ಗೆ ಅವರು ಲೇಬರ್ಸ್ ಎಲ್ಲ ಬರ್ತಾರೆ, ಮನೆ ಕೆಲಸ ಸ್ಟಾರ್ಟ್ ಮಾಡ್ಕೊಳ್ತಾರೆ. ಅವರು ಕೂಡ ಬಂದ ತಕ್ಷಣವೇ ಒಂದು ಟೀನ ಕುಡಿದು ಕೆಲಸನ ಶುರು ಮಾಡ್ತಾರೆ. ನಾವು ಕೂಡ ಅವ್ರು ಬಂದ ತಕ್ಷಣವೇ ಟೀ ಕೊಟ್ಬಿಡ್ತೀವಿ, ಕೆಲಸ ಶುರು ಮಾಡೋಕ್ಕೆ ಮುಂಚೆ ಕುಡಿದ್ಬಿಟ್ಟು ಶುರು ಮಾಡಿ ಅಂತ. ಹಾಗಾಗಿ ಟೀ ಕೂಡ ಮಾಡಿದ್ದಾರೆ. ಸೊ ಈಗ ಟೀನ ಅವರು ಕೂಡ ಕುಡಿದು ಕೆಲಸನ ಶುರು ಮಾಡ್ಕೊಳ್ತಾರೆ. ನಾವು ಕೂಡ ಇಲ್ಲಿ ಮನೆಯಲ್ಲಿ ಇರುವಂಥ ಕೆಲಸಗಳನ್ನ ಶುರು ಮಾಡ್ಕೊಳ್ಬೇಕು. ನಮ್ಮಮ್ಮ ಅಡುಗೆ ಕೆಲಸಗಳನ್ನೆಲ್ಲ ಮಾಡ್ತಾ ಇರ್ತಾರೆ. ಸೊ ಅದನ್ನೇ ಈಗ ಅಲ್ಲಿಂದ ಎಷ್ಟು ಜನ ಬಂದಿದ್ದಾರೆ, ಕೆಲವೊಮ್ಮೆ ಜಾಸ್ತಿ ಜನ ಬಂದಿರ್ತಾರೆ, ಕೆಲವೊಮ್ಮೆ ಅಂದರೆ ಕಡಿಮೆ ಆಗಿರ್ತಾರೆ ಬರೋರು. ಹಾಗಾಗಿ ಎಷ್ಟು ಜನ ಬಂದಿದ್ದಾರೆ ಅಷ್ಟು ಗ್ಲಾಸ್ ಇಟ್ಟು ಹಾಕ್ಕೊಡೋಣ ಅಂತ ಕಿಟಕಿಯಿಂದ ನೋಡಿಬಿಟ್ಟು ಹಾಕ್ತಾ ಇದ್ದಾರೆ. ಈ ವರ್ಷ ಅಂತೂ ಈ ಬೇಸಿಗೆ ಟೈಮಲ್ಲಂತೂ ಸಿಕ್ಕಾಪಟ್ಟೆ ಎಲ್ಲರೂ ಮನೆ ಹತ್ರ ನುಗ್ಗೆಕಾಯಿ ಮರದಲ್ಲಿ ನುಗ್ಗೆಕಾಯಿ ಸಿಕ್ಕಾಪಟ್ಟೆ ಹಿಡಿದು ಬಿಟ್ಟಿದ್ದಾವೆ ಅಂತಲೇ ಹೇಳ್ಬೋದು. ಕೆಲವೊಮ್ಮೆ ನುಗ್ಗೆಕಾಯಿ ಸಿಗೋದೇ ಇಲ್ಲ ಆ ಥರ ಅನಿಸ್ಬಿಡುತ್ತೆ. ಆದರೆ ಈ ಟೈಮು ಅದು ಈ ಬೇಸಿಗೆಲಿ ಯಾವಾಗಲೂ ಬರುತ್ತೆ ನುಗ್ಗೆಕಾಯಿ, ಆದರೆ ಈ ಟೈಮ್ ತುಂಬಾ ಹಿಡ್ಕೊಬಿಟ್ಟಿದೆ. ಅದರಲ್ಲೂ ಇದು ತಿನ್ನೋಕ್ಕೂ ಆಗಲ್ಲ, ನಮಗೂ ಆಗಲ್ಲ, ಅವ್ರಿಗೂ ಆಗಲ್ಲ. ಬಟ್ ಏನು ಮಾಡೋದು, ಡೈಲಿ ಸಾಂಬಾರು ಏನಾದರೂ ಮಾಡ್ತಾ ಇರೋದ್ರಿಂದ ರೆಗ್ಯುಲರಾಗಿ ಒಂದಿನ ಮಾಡಿ ಮತ್ತೆ ಬೇರೆ ನಾಳೆ ಇನ್ನೊಂದು ಮಾಡಬೇಕು, ಮತ್ತೆ ಚೇಂಜ್ ಆಗ್ತಾನೇ ಇರುತ್ತೆ, ಅದು ಮತ್ತೆ ಬರುತ್ತೆ. ಏನು ಮಾಡೋದು ಏನು ಮಾಡೋದು ಅಂತ ಯೋಚನೆ ಆಗುತ್ತೆ. ಹಾಗಾಗಿ ಮನೆ ಮುಂದೆ ಕಣ್ಮುಂದೆ ನುಗ್ಗೆಕಾಯಿ ಕಾಣಿಸ್ತೆ ಜಾಸ್ತಿ ಸಾಂಬಾರು ಬೇರೆ ಮಾಡಬೇಕಲ್ವ, ಅಲ್ಲೇ ಕಿತ್ಕೊಂಡು ಹಾಗೆ ಓಕೆ ಅನ್ನೋ ಥರ ಮಾಡಬೇಕಾಗುತ್ತೆ, ಏನೂ ಮಾಡೋಕ್ಕಾಗಲ್ಲ. ಸೊ ಆದರೂ ಕೂಡ ತಿನ್ನೋಕ್ಕೆ ಸ್ವಲ್ಪ ಕಷ್ಟ. ಇವು ನುಗ್ಗೆಕಾಯಿ ಕೂಡ ಈಟು, ಜೊತೆಗೆ ಈ ಸಿಕ್ಕಾಪಟ್ಟೆ ಬಿಸಿಲು ನಿಮ್ಮೆಲ್ರಿಗೂ ಗೊತ್ತೇ ಇದೆ, ಹೇಳೋದೇನು ಬೇಡ. ಸೊ ಹಾಗಾಗಿ ತಿನ್ನೋಕ್ಕೆ ತುಂಬಾ ಕಷ್ಟ ಆಗುತ್ತೆ. ಸೊ ಆದರೂ ಕೂಡ ಮಾಡಬೇಕಲ್ವ, ಯಾವುದೋ ಒಂದು ದಿನ ಕಳೆದೋಗ್ಬೇಕು ಅಂದ್ಕೊಂಡು ಈಗ ಸಾಂಬಾರಿಗೆಲ್ಲ ರೆಡಿ ಮಾಡಿ ಮಸಾಲ ಎಲ್ಲ ರುಬ್ಕೊಂಡು ಈಗ ನುಗ್ಗೆಕಾಯಿ ಸಾಂಬಾರು ಕೂಡ ಇಟ್ಟಿದ್ದಾರೆ. ನುಗ್ಗೆಕಾಯಿ ಸಾಂಬಾರು ಜೊತೆಗೆ ಈಗ ಮಾವಿನಕಾಯಿ ಕಾಲ ಅಲ್ವಾ, ಮಾವಿನಕಾಯಿನೂ ಕೂಡ ಒಂದು ಕಟ್ ಮಾಡಿ ಹಾಕಿದ್ರೆ ಚೆನ್ನಾಗಿರುತ್ತೆ. ಯಾರಾದರೂ ಟ್ರೈ ಮಾಡಿ ಇಷ್ಟ ಆದರೆ ನೋಡಿ, ನೀವು ಕೂಡ ಇಷ್ಟ ಆಗ್ಬೋದೇನೋ. ಅಂದರೆ ನುಗ್ಗೆಕಾಯಿ ಸಾಂಬಾರು ಜೊತೆಗೆ ಮಾವಿನಕಾಯಿ ಕೂಡ ಕಟ್ ಮಾಡ್ಕಿದ್ರೆ ಅದೊಂಥರ ಚೆನ್ನಾಗಿರುತ್ತೆ ಟೇಸ್ಟು. ಹಾಗಾಗಿ ಸೊ ಅದಾದಮೇಲೆ ಅಪ್ಪ ಎಲ್ಲ ತರಕಾರಿ ಎಲ್ಲ ತೊಗೊಂಡು ಬಂದಿದ್ರಲ್ವ, ಅದನ್ನೆಲ್ಲ ಫ್ರಿಡ್ಜಿಗೆ ಎತ್ತಿಡಬೇಕಾಗಿತ್ತು. ಹಾಗಾಗಿ ನಮ್ಮ ಆ ಕಡೆ ಕೆಲಸ ಮಾಡ್ತಾಯಿದ್ರು, ಅಂದರೆ ಅಡುಗೆ ಕೆಲಸ ಮಾಡ್ತಾಯಿದ್ರು. ನಾನು ಈ ಕಡೆ ತರಕಾರಿ ಎಲ್ಲ ಎತ್ತಿಡೋಣ ಅಂತ ಫ್ರಿಡ್ಜಿಗೆ ಎತ್ತಿಡ್ತಾ ಇದ್ದೀನಿ. ಈ ಫ್ರಿಡ್ಜಿಗೆ ಇಡೋದು ಏನಾಗುತ್ತಪ್ಪ ಅಂದರೆ, ಎಲ್ಲನೂ ಅಂದರೆ ಫ್ರಿಡ್ಜಿಗೆ ಇಟ್ಬಿಟ್ಟಿರ್ತೀವಿ, ಓಕೆ, ಏನಾದರೂ ತಂದು ಅದು ಕೊಳ್ತು ಉಳ್ತು ಹೋಗೋವರೆಗೂ ಆಚೆಗಡೆ ತೆಗಿಯಲ್ಲ. ಎಷ್ಟೋ ಐಟಮ್ಗಳು ಇಡ್ತೀವಿ, ಮತ್ತು ಅದು ತೆಗಿಯೋಷ್ಟರಲ್ಲಿ ಕೊಳತೆ ಹೋಗಿರುತ್ತೆ. ಫ್ರಿಡ್ಜಲ್ಲೇ ಕೊಳೆಯೋಷ್ಟು ದಿನ ಇಡ್ತೀವಿ ನಾವು, ಏನು ಮಾಡೋಕ್ಕಾಗಲ್ಲ. ಹೊರ್ಗಡೆ ಆದರೂ ಇದ್ದರೆ ಓಕೆ ಮುಗಿದ್ಬಿಡುತ್ತೆ, ತಿನ್ನೋದಾಗಿರ್ಬೋದು ಅಥವಾ ಏನಾದರೂ ತರಕಾರಿ ಆಗಿರ್ಬೋದು. ಕೆಲವೊಮ್ಮೆ ಇಟ್ಬಿಡ್ತೀವಿ, ಹಂಗೆ ಬಿಟ್ಬಿಡ್ತೀವಿ, ಮತ್ತು ಅದು ಒಣಗೋದಾಗಿ ಹೊರ್ಗಡೆ ತೆಗಿತೀವಿ. ಈ ಥರ ಸುಮಾರು ಜನದ ಮನೆಗಳಲ್ಲಿ ಈ ಥರನೇ ಆಗುತ್ತೆ, ನಮ್ಮ ಮನೇಲೂ ಈ ಥರ ಆಗ್ತಾನೇ ಇರುತ್ತೆ. ಸೊ ಹಾಗಾಗಿ ನೋಡ್ತಾ ಇರ್ಬೋದು, ಮುಂಚೆನೇ ತಂದಿರೋ ತರಕಾರಿಗಳಿತ್ತು. ಹಾಗಾಗಿ ಇವತ್ತು ಜ್ಯೂಸ್ ಬೇರೆ ಮಾಡ್ಕೊಳ್ಳೋಣ ಅಂತ ಅದನ್ನು ಸಪ್ರೇಟಾಗಿ ಎತ್ತಿಟ್ಕೊಳ್ತಾ ಇದ್ದೀನಿ. ಇವಾಗ ತಂದಿರೋದನ್ನ ಫ್ರಿಡ್ಜಿಗೆ ಎತ್ತಿಡೋಣ, ಹಳೆ ತರಕಾರಿ ತೊಗೊಳ್ಳೋಣ ಅಂತ ಹಳೆ ತರಕಾರಿಗಳನ್ನ ತೊಗೊಳ್ತಾ ಇದ್ದೀನಿ. ಸೊ ಅದಾದಮೇಲೆ ಎಲ್ಲನೂ ಫ್ರಿಡ್ಜಲ್ಲಿ ಸಿಕ್ಕಾಪಟ್ಟೆ ಜಾಗ ಎಷ್ಟು ಕಡಿಮೆ ಅನಿಸುತ್ತೆ ಅಂದರೆ, ನಮ್ದು ಏನು ಎಲ್ಲ ಏನೇನಿರುತ್ತೆ, ಹಾಲು, ಮೊಸರು ಮತ್ತು ಉಪ್ಪಿನಕಾಯಿಗಳು, ಅದು ಇದು ತರಕಾರಿಗಳು ಏನು ಸಿಕ್ಕಿದ್ರೆ ಎಲ್ಲನೂ ಫ್ರಿಡ್ಜ್ ಒಳಗೆ ಇಡೋದಾಯಿತು, ಕಾಯಿ ಅದು ಇದು ಎಲ್ಲನೂ. ಸೊ ಫ್ರಿಡ್ಜಲ್ಲಿ ಜಾಗನೇ ಇರಲ್ಲ, ಒಂಥರ ಇನ್ನೊಂದು ದೊಡ್ಡದು ಬೇಕು ಥರ ಅನಿಸ್ಬಿಡುತ್ತೆ, ಜಾಗನೇ ಇರಲ್ಲ. ಮತ್ತು ಏನಾದರೂ ಹಿಟ್ಟು ಏನಾದರೂ ರುಬ್ಬಿರ್ತೀವಿ, ಅದನ್ನೆಲ್ಲನೂ ಫ್ರಿಡ್ಜಲ್ಲೇ ಇಟ್ಟಿರ್ತೀವಿ, ಜಾಗನೇ ಸಾಕಾಗಲ್ಲ, ಫುಲ್ಲು ಫುಲ್ಲಾಗಿಬಿಟ್ಟಿರುತ್ತೆ, ಉಸಿರು ಕಟ್ಟೋಕೆ ಜಾಗ ಇರಲ್ಲ, ಹಂಗೆ ಇಟ್ಬಿಟ್ಟಿರ್ತೀವಿ. ಸೊ ನಮ್ಮ ಮನೆಗಳಲ್ಲಿ ಆಲ್ಮೋಸ್ಟ್ ಇರುತ್ತೆ ಕಾಳು ಕಡಿ ಎಲ್ಲನೂ ಫ್ರಿಡ್ಜಲ್ಲಿರೋದ್ರಿಂದ ಸಿಕ್ಕಾಪಟ್ಟೆ ತುಂಬೋಗ್ಬಿಟ್ಟಿರುತ್ತೆ ಫ್ರಿಡ್ಜು. ಅದನ್ನೇ ನಾನು ಕೂಡ ಈಗ ಯಾವ್ದ್ಯಾವ್ದೆಲ್ಲ ಒಣಗಿ ಬಿಟ್ಟಿದೆ ನಾನು ನೋಡಿ. ಈ ಲಾಸ್ಟ್ ಟೈಮು ನಾನು ಒಂದು ಮಸ್ಕ್ ಮಿಲನ್ ಅಂದರೆ ಏನು ದೋಸೆ ಹಣ್ಣು ಅಂತಾರೆ, ಅದನ್ನು ತೊಗೊಂಡು ಬಂದಿದ್ದೆ. ಒಂದಷ್ಟು ಜ್ಯೂಸ್ ಮಾಡಿದೆ, ಇನ್ನೂ ಒಂದು ಹಂಗೆ ಅದರೊಳಗೆ ಕೊಳತೆ ಹೋಗ್ಬಿಟ್ಟಿದೆ, ಅದನ್ನು ತೆಗ್ದೇ ಇಲ್ಲ, ನೋಡೇ ಇಲ್ಲ. ಅಟ್ಲೀಸ್ಟ್ ಹೊರ್ಗಡೆ ಇದ್ರಾದರೂ ನಾವು ನೋಡಿ ನೋಡಿ ಆದರೂ ತಿಂತೀವೇನೋ, ಈ ಥರ ಫ್ರಿಡ್ಜಿಗೆ ಇಟ್ಬಿಟ್ರೆ ಅದನ್ನ ತೆಗಿಯೋದು ಇಲ್ಲ, ನೋಡೋದು ಇಲ್ಲ, ಹಂಗಂಗೇ ಬಿಟ್ಬಿಡ್ತೀವಿ. ಸೊ ಈ ಥರ ಮತ್ತೆ ನೆಲ್ಲಿಕಾಯಿ ಎಲ್ಲ ತೊಗೊಂಡು ಬಂದಿದೆ, ಅದು ಕೂಡ ವೇಸ್ಟ್ ಆಗಿದೆ. ಮತ್ತು ಲಾಸ್ಟ್ ರಾಮನವಮಿ ಹಬ್ಬಕ್ಕೆ ಕಡುಬು ಮಾಡಿದ್ದು ಎತ್ತಿಟ್ಬಿಟ್ಟಿದ್ದೀವಿ, ಸರಿ ಯಾವಾಗಾದರೂ ತಿನ್ನೋದಂತ, ಅದು ಹಂಗೆ ಇದೆ. ಎಲ್ಲ ತೆಗೆದು ಹೊರಗಡೆ ಬಿಸಾಕ್ತಾ ಇದ್ದೀನಿ. ಬೇಕಿರೋದೆಲ್ಲ ಅಂದರೆ ಈ ಥರ ಹಾಳಾಗಿರೋದೆಲ್ಲ ತೆಗೆದು ಹೊಸದೆಲ್ಲ ತರಕಾರಿ ಎಲ್ಲ ಒಳಗಡೆ ಇಟ್ಟು, ಸೊ ಈಗ ಮುದ್ದೆ ಮಾಡ್ತಾಯಿದ್ದಾರೆ. ಸಾಂಬಾರು ಕೂಡ ರೆಡಿ ಆಯಿತು, ಈಗ ಮುದ್ದೆ ರೆಡಿ ಮಾಡ್ತಾಯಿದ್ದಾರೆ. ನಾನೀಗ ABC juice ಮಾಡ್ಕೊಳ್ಳೋಣ ಅಂದರೆ ಕ್ಯಾರೆಟ್ ಬೀಟ್ರೂಟ್ ಹಾಕಿ ಜ್ಯೂಸು ಯಾವಾಗಲೂ ರೆಗ್ಯುಲರಾಗಿ ಕುಡಿತಾ ಇದ್ದೀನಿ, ಕುಡಿಬೇಕು ಅಂತಲೇ ಕುಡಿತಾ ಇದ್ದೀನಿ. ಸೊ ಹಾಗಾಗಿ ರೆಡಿ ಮಾಡ್ಕೊಂಡು ಇಟ್ಕೊಳ್ಳೋಣ. ಏನಂದರೆ ನಾನು ಸಿಕ್ಕಾಪಟ್ಟೆ ಸೋಂಬೇರಿ ಇದ್ದೀನಿ. ಅಂದರೆ ಬೆಳಗ್ಗೆ ಎದ್ದ ತಕ್ಷಣ ನನಗೆ ಅಯ್ಯೋ ಮಾಡ್ಕೊಳ್ಳೋದು ಯಾರು ಅನ್ನೋ ಥರ ಸೋಂಬೇರಿತನ ನನಗೆ. ಹಾಗಾಗಿ ಈ ಥರ ನಂತರ ಸೋಂಬೇರಿ ಇರೋರಿಗೆ ಈ ಥರ ಒಂದು ಮಾಡ್ಕೊಳ್ಬೋದು. ಅಂದರೆ ಮಾಡ್ಕೊಳ್ತೀನಿ, ಫ್ರೆಶ್ಶಾಗಿ ಮಾಡ್ಕೊಂಡು ಕುಡಿಯೋದು ತುಂಬಾ ಒಳ್ಳೆಯದು. ಈ ಥರ ಮಾಡಿಕೊಂಡು ಫ್ರಿಡ್ಜಿಗಿಟ್ಟು ಕುಡಿಯೋದಕ್ಕಿಂತ ರೆಗ್ಯುಲರಾಗಿ ಎದ್ದು ಮಾಡಿಕೊಂಡು ಫ್ರೆಶ್ ಆಗಿರೋ ತರಕಾರಿ ಹಾಕ್ಕೊಂಡು ಮಿಕ್ಸಿಗೆ ಹಾಕ್ಕೊಂಡು ಕುಡಿಯೋದು ತುಂಬಾ ಒಳ್ಳೆಯದು. ಇನ್ನೂ ಜಾಸ್ತಿ ಬೆನಿಫಿಟ್ಸ್ ಸಿಗುತ್ತೆ. ಬಟ್ ಆದರೆ ಏನು ಮಾಡೋದಕ್ಕಾಗತ್ತೆ ಅಂದರೆ ಸ್ವಲ್ಪ ಬ್ಯುಸಿ ಇರೋವಂಥವ್ರಿಗೂ ಕೂಡ ಇದು ಹೆಲ್ಪ್ ಆಗುತ್ತೆ, ಜೊತೆಗೆ ಸೋಂಬೇರಿ ಇರೋರಿಗೂ ಕೂಡ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ನನಗೂ ಕೂಡ ಸ್ವಲ್ಪ ರೆಗ್ಯುಲರಾಗಿ ಎದ್ದು ಮಾಡ್ಕೊಳ್ಳೋದಂದರೆ ಸ್ವಲ್ಪ ಅಯ್ಯೋ ಬಿಡತ್ತಾಗ ಆ ಥರ ಅನಿಸುತ್ತೆ. ಹಾಗಾಗಿ ನಾನು ಕೂಡ ಮಾಡಿ ಇಟ್ಕೊಂಡು ಬಿಡೋಣ, ರೆಗ್ಯುಲರಾಗಿ ಮಾಡೋಕ್ಕಾಗಲ್ಲ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಕ್ಯಾರೆಟು, ಬೀಟ್ರೂಟು ಮತ್ತು ಆ್ಯಪಲ್ಲು ಮತ್ತು ಸ್ವಲ್ಪ ಶುಂಠಿ, ಆಮ್ಲ ಇದ್ದರೆ ಆಮ್ಲ ಕೂಡ ಕಟ್ ಮಾಡಿ ಇಟ್ಕೋಬೋದು. ನಾನು ಆಗಲೇ ಹೇಳಿದ್ನಲ್ಲ, ಎಲ್ಲ ಫುಲ್ಲು ಹಾಳಾಗಿದೆ, ಎಲ್ಲ ಕೆಂಪಗಾಗ್ಬಿಟ್ಟಿದೆ, ಆ ಥರ ಆಗ್ಬಿಟ್ಟಿದೆ. ತಂದು ಇಟ್ಟು ಹಂಗೆ ಬಿಟ್ಟಿದ್ದೀನಿ. ಅಟ್ಲೀಸ್ಟ್ ಮಾಡಾದರೂ ಇಟ್ಟಿದ್ರೆ ಯೂಸ್ ಆಗ್ತಾಯಿತ್ತು. ಸೊ ಅದೆಲ್ಲ ಹಾಳಾಗಿದೆ ಅಂತ ಅದನ್ನು ಹಾಕಿಲ್ಲ ನಾನು, ಇದ್ದರೆ ಅದನ್ನು ಸೇರಿಸ್ಕೊಳ್ಬೇಕು. ಸೊ ಹಾಗಾಗಿ ಅದನ್ನೆಲ್ಲ ಕಟ್ ಮಾಡಿ ಇಟ್ಕೊಂಡು ನಾನೀಗ ನೋಡ್ತಾ ಇರ್ಬೋದು ಗ್ರೈಂಡ್ ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ನುಣ್ಣಗೆ ಗ್ರೈಂಡ್ ಮಾಡ್ಕೊಳ್ತಾ ಇದ್ದೀನಿ. ಜಾಸ್ತಿ ನೀರು ಹಾಕ್ಕೊಳ್ತಾ ಇಲ್ಲ. ರೆಗ್ಯುಲರ್ ಆಗಲೇ ಮಾಡ್ಕೊಂಡು ಆಗಲೇ ಕುಡಿಯೋದಾದರೆ ನೀರು ಹಾಕ್ಕೊಂಡು ಚೆನ್ನಾಗಿ ಗ್ರೈಂಡ್ ಮಾಡ್ಕೊಳ್ಬೇಕು. ಬಟ್ ಈ ರೀತಿ ನಾವೇನಾದರೂ ಐಸ್ ಕ್ಯೂಬ್ ಮಾಡಿ ಇಟ್ಕೊಳ್ತೀವಿ ಅನ್ನೋದಾದರೆ ಜಾಸ್ತಿ ನೀರು ಹಾಕ್ಬಾರ್ದು. ಏಕೆಂದರೆ ನೀರು ಹಾಕಿ ಮತ್ತು ಐಸ್ ಕ್ಯೂಬ್ ಮಾಡಿದ್ರೆ ಮತ್ತೆ ನಾವು ಅದನ್ನು ನೀರೊಳಗೆ ಹಾಕ್ಕೊಂಡು ಕುಡಿಬೇಕಲ್ಲ ಐಸ್ ಕ್ಯೂಬ್ಗಳನ್ನ, ಅದಷ್ಟು ಇದ್ರದ್ದೊಂದು ಅಂಶಗಳು ಸಿಗಲ್ಲ ನಮಗೆ. ಜಾಸ್ತಿ ಐಸ್ ಕ್ಯೂಬ್ಗಳು ಹಾಕ್ಕೊಳ್ಬೇಕಾಗುತ್ತೆ. ಹಾಗಾಗಿ ಇದನ್ನು ತುಂಬ ತಿಕ್ಕಾಗೆ ನಾವು ಏನಿರುತ್ತೆ ವೆಜಿಟೇಬಲ್ಸ್ ಕಟ್ ಮಾಡಿರೋದೆಲ್ಲ ಅದಾದರೂ ಮಾತ್ರ ಅಂಶಗಳಿರೋ ಥರ ಚೆನ್ನಾಗಿ ಗ್ರೈಂಡ್ ಮಾಡ್ಕೊಳ್ಬೇಕಾಗುತ್ತೆ. ಸ್ವಲ್ಪ ಅದು ಮಿಕ್ಸಿ ತಿರ್ಗಕ್ಕೆ ಎಷ್ಟು ನೀರು ಬೇಕು ನೋಡಿ ಅಷ್ಟು ಹಾಕ್ಕೊಂಡು ಚೆನ್ನಾಗಿ ಫೈನಾಗಿ ಗ್ರೈಂಡ್ ಮಾಡ್ಕೊಳ್ಬೇಕು, ಎಲ್ಲ ನುಣ್ಣಗಾಗೋ ಥರ. ಅದಾದಮೇಲೆ ಈ ರೀತಿ ಐಸ್ ಕ್ಯೂಬ್ ಟ್ರೇಸ್ ಇರುತ್ತಲ್ಲ, ಅದಕ್ಕೆ ಹಾಕಿ, ಅಂದರೆ ಐಸ್ ಕ್ಯೂಬ್ ಟ್ರೇಸ್ಗೆ ಹಾಕಿ ಅದನ್ನು ಫ್ರೀಝರ್ಗೆ ಎತ್ತಿಡಬೇಕು. ಐಸ್ ಕ್ಯೂಬ್ಸ್ ರೆಡಿ ಆಗುತ್ತೆ. ರೆಗ್ಯುಲರಾಗಿ ಡೈಲಿ ನಮಗೆ ಬೇಕಾದಾಗ ಅಂದರೆ ಬೆಳಗ್ಗೆ ಎದ್ದ ತಕ್ಷಣ ಐಸ್ ಕ್ಯೂಬ್ ತೊಗೊಂಡು ನಮಗೆ ಎಷ್ಟು ಬೇಕು 2-3 ಹಾಕ್ಕೊಂಡು ಈ ರೀತಿ ನೀರು ಹಾಕ್ಕೊಂಡು ಕುಡಿಬೋದು. ಅದ್ರ ಜೊತೆಗೆ ಸ್ವಲ್ಪ ಟೇಸ್ಟ್ ನಿಮ್ಗೆ ಏನಾದರೂ ಇಷ್ಟ ಆಗಿಲ್ಲ ಅಂದರೆ ಏನು ಇದನ್ನು ಕೂಡ ಹಾಕ್ಕೊಳ್ಬೋದು, ಸ್ವಲ್ಪ ಜೊತೆಗೆ ನಿಂಬೆಹಣ್ಣು ಹಾಕ್ಕೊಳ್ಬೋದು, ಹಾಗೆ ಹನಿ ಕೂಡ ಆ್ಯಡ್ ಮಾಡಿಕೊಂಡು ಕುಡಿಬೋದು. ಚೆನ್ನಾಗಿ ಸ್ವಲ್ಪ ಟೇಸ್ಟ್ ಬರುತ್ತೆ. ಹಾಗಂತ ಸಕ್ಕರೆ ಗಿಕ್ಕರೆ ಎಲ್ಲ ಹಾಕ್ಕೊಂಡು ಕುಡಿಬಾರ್ದು. ಅದ್ರದ್ದು ನಾವು ಕುಡಿತಾ ಇರೋದು ಹೆಲ್ದಿಯಾಗಿರಬೇಕು, ಸ್ಕಿನ್ ಚೆನ್ನಾಗಿರಬೇಕು ಅನ್ನೋ ಕಾರಣಕ್ಕೆಲ್ಲ ನಾವು ಕುಡಿತೀವಿ. ಆ ಸಕ್ಕರೆ ಎಲ್ಲ ತಿನ್ನೋದ್ರಿಂದ ಅದು ಯಾವುದು ನಮಗೆ ಎಫೆಕ್ಟ್ ಆಗಲ್ಲ, ನಾವು ಕುಡಿದ್ರೂ ಕೂಡ ವೇಸ್ಟ್ ಆಗತ್ತೆ ಅದು.
ಜ್ಯೂಸು.
ಹಾಗಾಗಿ ನಾವು ಸಕ್ಕರೆ ಗಿಕ್ಕರೆ ಏನು ಹಾಕ್ಕೊಳ್ಬಾರ್ದು, ಸ್ವೀಟ್ಗಾಗಿರ್ಬೋದು ಅದಕ್ಕೂ ಇದಕ್ಕೂ. ಹಾಗಾಗಿ ನಾವು ಏನಾದರೂ ಜೇನುತುಪ್ಪ ನಿಂಬೆಹಣ್ಣು ಹಾಕ್ಕೊಂಡು ಕುಡಿಬೇಕು, ಸ್ವಲ್ಪ ಟೇಸ್ಟ್ ಬೇಕು ಅಂದರೆ. ಅದಾದಮೇಲೆ ನಾನು ಫ್ರೆಶ್ಶಾಗೆ ಆಗಲೇ ತಾನೇ ಗ್ರೈಂಡ್ ಮಾಡಿ ಇಟ್ಟಿದ್ನಲ್ವ, ಇವತ್ತಿಗೆ ಅದನ್ನೇ ಕುಡ್ಕೊಳ್ಳೋಣ, ನಾಳೆಗೆ ಬೇಕಾದರೆ ಐಸ್ ಕ್ಯೂಬ್ ಕುಡ್ಕೊಳ್ಳೋಣ ಅಂದ್ಕೊಂಡು ನಾನು ಕೂಡ ಗ್ಲಾಸ್ಗೆ ಹಾಕ್ಕೊಂಡು ಬಂದು ಆರಾಮಾಗಿ ಕುತ್ಕೊಂಡು ಕುಡಿತಾ ಇದ್ದೀನಿ. ಸೊ ಈ ಥರ ನಡೀತಾ ಇದೆ ನನ್ನ ಡೇ ಅಂತಲೇ ಹೇಳ್ಬೋದು. ಸೊ ಅದಾದಮೇಲೆ ನೋಡ್ತಾ ಇರ್ಬೋದು ನನ್ನ ಅಳಿಯ ಅಂದರೆ ಧ್ರುವ ಕೂಡ ಬರ್ತಾ ಇದ್ದಾನೆ, ಬಂದು ಅವನು ಕೂಡ ಬಂದ. ಅದಾದಮೇಲೆ ನಾನು ಕೂಡ ಜ್ಯೂಸ್ ಕುಡಿದು ABC ಜ್ಯೂಸ್ನ ಈಗ ಗ್ಲಾಸೆಲ್ಲ ತೊಳೆಯೋಣ ಅಂತ ಎತ್ತಿಡ್ತಾ ಇದ್ದೀನಿ. ಸೊ ಇದಾಗಿತ್ತು ಇವತ್ತಿನ ನನ್ನ vlog. Thank you for watching this video. Love you all. ಮತ್ತೊಂದು ಹೊಸ ವಿಡಿಯೋ ಜೊತೆ ಸಿಗ್ತೀನಿ.